ಆತ್ಮೀಯರಿಗೆ ಬೆಳಗಿನ ವಂದನೆಗಳು ಹಾಗೂ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ತಾವು ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ಆರೋಗ್ಯ, ಭಾಗ್ಯ, ವಿಶ್ವಾಸ, ಪ್ರೀತಿ, ಪ್ರೇಮ ಇವುಗಳ ಒಡೆಯರಾಗಬೇಕೆ? ತಮ್ಮ ಸಂಸಾರ ಸುಖಕರವಾಗಿ ನೆಮ್ಮದಿಯಿಂದ ಬಾಳಿ ಬದುಕಬೇಕೆ? ತಾವು ಸಂತೋಷದಿಂದಿರಬೇಕೆ? ಹಾಗಾದರೆ ಒಂದು ಕೆಲಸ ಮಾಡಿ. ತಾವು ಬಸವಾದಿ ಪ್ರಮಥರ, ಶರಣರ, ಸಂತ ದಾರ್ಶನಿಕರ ಹಿತನುಡಿಗಳನ್ನು, ಹಿತಚಿಂತನೆಗಳನ್ನು ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಬೇರೆಯವರು ಹೇಳುವ ಸುಳ್ಳು ಭವಿಷ್ಯ ಹೇಳುವ ಕಳ್ಳರನ್ನು ನಂಬಿ ತಾವು ಮೋಸ ಹೋಗಬೇಡಿ. ತಮ್ಮ ಭವಿಷ್ಯ ತಮ್ಮ ಕೈಯಲ್ಲೇ ಇದೆ. ತಮ್ಮ ಉಜ್ವಲ ಭವಿಷ್ಯವನ್ನು ತಾವೇ ನಿರ್ಮಿಸಿಕೊಳ್ಳಬಹುದೇ ಹೊರತು ಬೇರೆಯವರು ತಮ್ಮ ಭವಿಷ್ಯವನ್ನು ನಿರ್ಮಿಸಲು ಸಾಧ್ಯ ಇಲ್ಲ. ಅದಕ್ಕಾಗಿ ತಾವು ಜಗತ್ತನ್ನು ಪ್ರೀತಿಸಿ, ಜಗತ್ತು ತಮ್ಮನ್ನು ಪ್ರೀತಿಸುತ್ತದೆ. ಆ ನಿರ್ಗುಣ ನಿರಾಕಾರ ಅಗೋಚರವಾದಂಥ ಆ ಒಂದು ಶಕ್ತಿ ಇದೆ, ಅದೇ ಭಗವಂತ. ಭಗವಂತನನ್ನು ಮಾತ್ರ ನಂಬಿ ಅನ್ಯರನ್ನು ನಂಬದಿರಿ, ಅಧಮರನ್ನು ನಂಬದಿರಿ, ಸುಳ್ಳ ಭವಿಷ್ಯ ಹೇಳುವ ಕಳ್ಳರನ್ನು ಎಂದೂ ನಂಬದಿರಿ. ಸ್ವರಚಿತ ಕವನ ಕೇಳಿ. ಸುಳ್ಳ ಭವಿಷ್ಯ ಹೇಳುವ ಕಳ್ಳರು. ತಮ್ಮ ಭವಿಷ್ಯ ತಮಗೆ ಗೊತ್ತಿಲ್ಲದೆ ಜನರ ಭವಿಷ್ಯ ಹೇಳುವ ಕಳ್ಳರು, ಬದುಕಿಗಾಗಿ ಬೆವರು ಸುರಿಸಿ ದುಡಿಯುವ ಬಡವರ ದುಡ್ಡು ದೋಚುವ ಕದಿಮರು. ಜಗದೊಳಗೆ ಯಾರಿಲ್ಲ ಇವರಂತ ದೊಡ್ಡ ತುಡುಗರು, ಕಣ್ಣು ಮುಚ್ಚಿ ಹಾಲು ಕುಡಿಯುವ ಕಳ್ಳ ಬೆಕ್ಕಿನಂಥವರು, ದೇವರ ಹೆಸರಲ್ಲಿ ಲೂಟಿ ಮಾಡುವ ಮಹಾ ಲಪಂಗರು, ಬಿಸಿಲು ಮಳೆ ಚಳಿಗೆ ಮೈ ತಾಕಿಸದೆ ದುಡಿದವರದ್ದನ್ನು ಕಸಿದು ತಿನ್ನುವ ಹೇಡಿಗಳಿವರು. ಕೋಟಿ ಕೋಟಿ ಜನರ ಮನೆ ಮನಗಳನ್ನು ಮುರಿದು ಬಿಟ್ಟರು, ತಮಗಾಗಿ ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿಕೊಂಡರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು ಇವರು. ಸುಳ್ಳ ಸುಳ್ಳ ಗಿನಿಶಾಸ್ತ್ರ ಹೇಳುವ ಮಾಯಾವಿಗಳಿವರು. ಧರ್ಮದ ಹೆಸರಿನಲ್ಲಿ ಅಧರ್ಮ ಮಾಡಿ ಅಡ್ಡದಾರಿ ಹಿಡಿಸುವ ಅಡ್ಡನಾಡಿಗರು. ಹರಾಮಿ ತಿಂದು ಆರಾಮವಾಗಿ ರಾಜರಂತೆ ಮೆರೆಯುವ ಭೋಗ ವಿಲಾಸಿಗರು. ಸುಳ್ಳನ್ನು ಸತ್ಯ ಮಾಡಿ ಸತ್ಯದ ಕಗ್ಗೋಲಿ ಹಾಡು ಹಗಲೇ ಮಾಡಿಬಿಟ್ಟರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಗಂಡನ ಮಾತು ಹೆಂಡತಿ, ಹೆಂಡತಿ ಮಾತು ಗಂಡ ಕೇಳುವಂತೆ ಮಾಡುವರೇ ಇವರು. ಅತ್ತೆ ಸೊಸೆಯಂದಿರು ಒಂದಾಗುವಂತೆ ಮಾಡಿದ್ದಾರೆ ಈ ದೇವಿ ಆರಾಧಕರು. ತಂದೆ ತಾಯಿಯರ ಮಾತು ಮಕ್ಕಳು ಕೇಳುವಂತೆ, ಮುರಿದ ಸಂಸಾರಗಳು ಒಂದಾಗುವಂತೆ ಮಾಡುವರೇ ಈ ಜ್ಯೋತಿಷ್ಯಗಾರರು. ಮಕ್ಕಳು ಮೊಬೈಲ್ ಬಿಟ್ಟು ಪುಸ್ತಕ ಮುಟ್ಟುವಂತೆ ಮಾಡುವರೇ ಈ ಅಧಮರು.
ಸುಳ್ಳ ಭವಿಷ್ಯ ಹೇಳುವ ಕಳ್ಳರ ನಂಬಿ ಹತ್ತಿಲ್ಲ ಯಾರಿಗೂ ಕೋಟಿ ಕೋಟಿ ಲಾಟರಿ. ದುಡಿಯದೆ ದುಃಖ ಪಡದೆ ಶಾಸ್ತ್ರ ಕೇಳಿ ಆಗಿಲ್ಲ ಯಾರು ಉದ್ಧಾರು. ಭವಿಷ್ಯ ಕೇಳಿ ಆಗಿದ್ದಾರೆಯೇ ಯಾರಾದರೂ ಡಾಕ್ಟರು, ಇಂಜಿನಿಯರು, ಸಂಗೀತ, ಸಾಹಿತ್ಯ, ವಿಜ್ಞಾನಿ, ಕಲಾವಂತರು? ಭವಿಷ್ಯ ಕೇಳಿ ಹತ್ತಿಲ್ಲ ಯಾರಿಗೆ ನೌಕರಿ ಚಾಕರಿ. ಬಡವರ ಭವಿಷ್ಯ ಬದಲಾಗಲಿಲ್ಲ ಯಂತ್ರ ತಂತ್ರ ಮಂತ್ರ ಲಿಂಬಿಕಾಯಿ ಪ್ರಸಾದದಿಂದ. ಸರಾಯಿ ಕುಡಿದು ಕರುಳ ಬಳ್ಳಿಯ ಕುಡಿಗಳು ಮಸನ ಸೇರಿವೆ, ಆಗಿದ್ದಾರೆ ಹೆಣ್ಣು ಮಕ್ಕಳು ರಂಡಿ ಮುಂಡ್ಯಾರು. ಮರಳಿ ಹುಟ್ಟಿ ಬಂದಿದ್ದಾರೆ ನಮ್ಮ ಹೆಣ್ಣು ಮಕ್ಕಳ ಸತ್ತ ಗಂಡಂದಿರು. ಮಂಗಲ್ಯ ಭಾಗ್ಯ ಮರಳಲಿಲ್ಲ, ಸತ್ತವರು ಹುಟ್ಟಲಿಲ್ಲ ಸುಳ್ಳ ನುಡಿಯುವ ಭವಿಷ್ಯಗಾರರು. ಮನೆಯಲ್ಲಿ ಕುಳಿತು ಭವಿಷ್ಯ ಕೇಳಿ ಬೆಳೆಯಲಿಲ್ಲ ಬೆಳೆ ನಮ್ಮ ಅನ್ನದಾತರು. ಭವಿಷ್ಯ ಕೇಳಿ ಸೈನಿಕರಾಗಿ ಸುಮ್ಮನೆ ಯುದ್ಧದಲ್ಲಿ ಗೆದ್ದು ಬರಲಿಲ್ಲ ವೀರ ಸೈನಿಕರು. ವೀರ ಮರಣವನ್ನಪ್ಪಿ ಅಮರರಾಗಲಿಲ್ಲ ನಮ್ಮ ಯೋಧರು. ಮೋಸ, ವಂಚನೆ, ಕಳುವು, ಅನ್ಯಾಯ, ಅಕ್ರಮ, ಅತ್ಯಾಚಾರ ತಡೆಯುವರೇ ಈ ಕಳ್ಳರು? ದುಡಿಯದೆ ದುಡ್ಡು ಗಳಿಸಿ ತುತ್ತು ಉಣ್ಣುವುದು ಮಹಾಪಾಪ ಎಂದರು ನಮ್ಮ ಹಿರಿಯರು. ಸುಮ್ಮನೆ ಭವಿಷ್ಯ ಕೇಳಿ ಆಗಿಲ್ಲ ಬಸವ ಬುದ್ಧ ಅಂಬೇಡ್ಕರರು, ಸಂತ ಶರಣ ದಾರ್ಶನಿಕರು. ಸಿದ್ದೇಶ್ವರ ಶ್ರೀಗಳ ವಾಣಿ ಕೇಳಿ ಶುದ್ಧಾದರು ಕೋಟಿ ಕೋಟಿ ಜನರು. ಜನರ ಬಾಳಿಗೆ ಬಂಗಾರದ ಗೆರೆ ತೋರಿದರು ಕೊಪ್ಪಳ ಗವಿಸಿದ್ದೇಶ್ವರರು. ವೀರ ಸುಭಾಷ್ ಚಂದ್ರ, ಸೂರ ಸಂಗೊಳ್ಳಿ ರಾಯಣ್ಣ, ಭಗತ ಸಿಂಗ ರಾಜ್ಗುರು, ಸಿಂಧೂರ ಲಕ್ಷ್ಮಣರು ನೆತ್ತರ ಸುರಿಸಿದ್ದಾರೆ ಅಸಂಖ್ಯ ಸೈನಿಕರು. ಆಗಬಾರದು ನೀವು ಹರಾಮಿ ತಿಂದು ಸುಳ್ಳು ಭವಿಷ್ಯ ಹೇಳುವ ಕೈಲಾಗದ ಕಳ್ಳರು. ಆಗಬಾರದು ನೀವು ಹರಾಮಿ ತಿಂದು ಸುಳ್ಳು ಭವಿಷ್ಯ ಹೇಳುವ ಕಳ್ಳರು, ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಆಲಿಸಿದ್ದಕ್ಕಾಗಿ ಶರಣು ಶರಣಾರ್ಥಿಗಳು, ವಂದನೆಗಳು. ಮಾಜಿ ಸೈನಿಕರು ಸಿದ್ದಪ್ಪ ಗೊಡಚಿ.